ಸ್ನೇಹಿತರೆ, ಇತ್ತೀಚೆಗೆ ಮಧುಗಿರಿ ಡಿವೈಎಸ್ಪಿ ಆಗಿದ್ದ ರಾಮಚಂದ್ರ ಅನ್ನೋ ಕಾಮಾಸುರನ ಕಾಮಾಪುರಣದ ಕಥೆಯೊಂದು ಹೊರಬಂದು ಆಸಾಮಿ ಕಂಬಿ ಹಿಂದೆ ಏನೋ ಹೋಗಿ ಕುಳಿತಿದ್ದಾರೆ ನಿಜ. ಆದರೆ ಇದೇ ಕಾಕಿ ಕೆಲವು ದಿನಗಳ ಹಿಂದೆ ಅಪರಾಧಿಗಳನ್ನ ಹಿಡಿದು ಜೈಲ್ಗಟ್ಟುವ ಕೆಲಸ ಮಾಡ್ತಾ ಇತ್ತು. ತನ್ನ ಕೆಳಹಂತದ ಸಿಬ್ಬಂದಿಗೆ ಕಾನೂನು ಪಾಲನೆ ಮಾಡುವಂತೆ ಸೂಚಿಸುವ ಅಧಿಕಾರ ಕೂಡ ಹೊಂದಿತ್ತು. ಇನ್ನೇನು ಕೆಲವೇ ವರ್ಷಗಳಲ್ಲಿ ನಿವೃತ್ತರಾಗಿ ಮಡದಿ ಮಕ್ಕಳು ಮೊಮ್ಮಕ್ಕಳ ಲಾಲನೆ ಪಾಲನೆ ಮಾಡುವ ಜವಾಬ್ದಾರಿ ಕೂಡ ಹೆಗಲೇರ್ತಾ ಇತ್ತು. ಆದರೆ ಮಾಡಿದ ಪಾಪಗಳು ಬಿಡಬೇಕಲ್ಲ. ಜಮೀನು ವಿವಾದದ ಕಾರಣಕ್ಕೆ ನ್ಯಾಯ ಬೇಡಲು ಬಂದ ಮಹಿಳೆಯೊಬ್ಬಳ ಹಿಂದೆ ಬಿದ್ದು ಆಕೆಯನ್ನ ತನ್ನ ಕಾಮತೃಷೆಗೆ ಅದು ಸರ್ಕಾರಿ ಕಚೇರಿಯಲ್ಲೇ ಬಳಸಿಕೊಂಡು ಸಿಗಬಾರದ ಸ್ಥಿತಿಯಲ್ಲಿ ಸಿಕ್ಕಿಬಿದ್ದು ಇದೀಗ ಕೃಷ್ಣನ ಜನ್ಮಸ್ಥಳ ಸೇರಿದ್ದಾರೆ. ಮುಂದೆ ಈ ಮುಖ ಹೊತ್ತು ಕುಟುಂಬಸ್ಥರ ಮುಂದೆ ಅದು ಹೇಗೆ ಬಂದು ನಿಲ್ತಾರೋ ರಾಮನ ಹೆಸರಿಟ್ಕೊಂಡಿರುವ ಈ ರಾಮಚಂದ್ರಪ್ಪನೇ ಬಲ್ಲ. ಈ ಘಟನೆ ನಡೆದು ಕೆಲವು ದಿನಗಳು ಕಳೆದಿವೆ. ಈ ಇಳಿವಯಸ್ಸಿಗೆ ತಲುಪಿ ದೇಹ ತಣ್ಣಗಾಗುವ ವೇಳೆ ಮೈ ಬಿಸಿ ಮಾಡಿಕೊಳ್ಳಲು ಯತ್ನ ನಡೆಸಿರುವ ಇವಪ್ಪನ ಮತ್ತೊಂದು ಪ್ರಕರಣ ಇದೀಗ ಹೊರಬಿದ್ದಿದ್ದು, ನೊಂದ ಮಹಿಳೆ ಇದೀಗ ಜಿಲ್ಲಾ ಎಸ್ಪಿ ಕಚೇರಿ ಎಡತಾಕಿ ಇದೇ ಡಿವೈಎಸ್ಪಿಯಿಂದ ತನಗೂ ಇದೇ ರೂಪದ ದೌರ್ಜನ್ಯ ಆಗಿದೆ ಅನ್ನುವುದನ್ನ ದೂರು ನೀಡಿ ನ್ಯಾಯ ಕೊಡುವಂತೆ ಬೇಡಿಕೊಂಡಿದ್ದಾರೆ. ಅಲ್ಲಿಗೆ ಈ ಅಪ್ಪ ಸದ್ಯಕ್ಕೆ ಜೈಲಿಂದ ಹೊರಬರುವ ಲಕ್ಷಣ ಕಾಣ್ತಾ ಇಲ್ಲ. ಇಷ್ಟು ವರ್ಷ ಇಲಾಖೆಯಲ್ಲಿ ಸೇವೆ ಮಾಡಿದ ತೃಪ್ತಿಯೂ ಕೂಡ ಸಿಗಲ್ಲ. ಹೋಗ್ಲಿ, ಸಂಬಳ ಸಾರಿಗೆ ಎಲ್ಲ ಸೆಟ್ಲ್ಮೆಂಟ್ ಆಗ್ತಾವೋ ಇಲ್ವೋ ಆ ಮಧುಗಿರಿ ಮಾರಮ್ಮನೇ ಬಲ್ಲಳು. ತನ್ನ ಕಚೇರಿಯಲ್ಲೇ ಸಿಗಬಾರದ ಸ್ಥಿತಿಯಲ್ಲಿ ಸಿಕ್ಕು ಬಿದ್ದಿದ್ದ ಈ ರಾಮಚಂದ್ರ ಅಲ್ಲಲ್ಲಲ್ಲಲ್ಲ ಕಾಮಚಂದ್ರ ಇದೀಗ ಮತ್ತೊಂದು ಲೈಂಗಿಕ ದೌರ್ಜನ್ಯದ ಪ್ರಕರಣ ಎದುರಿಸುವಂತಾಗಿದ್ದು, ನೊಂದ ಆ ಮಹಿಳೆ ಕ್ಯಾಮರಾ ಮುಂದೆ ಏನ್ ಹೇಳಿದ್ದಾಳೆ ಅನ್ನೋದನ್ನ ನೀವೇ ಕೇಳಿಸ್ಕೊಂಡ್ ಬಿಡಿ.
ಅಂದರೆ ನಮಗೆ ಒಬ್ಬರು ಕುಪ್ಪೂರು ರಂಗಪ್ಪ ನಾಯಕ ಅಂತ ಫೇಸ್ಬುಕ್ಕಲ್ಲಿ ಪರಿಚಯ ಇದ್ದರು. ಅದು ನಾವು ಯಾವುದೇ ಒಂದು ಪೋಸ್ಟ್ ಮಾಡಿದ್ರು ನಮ್ಮ ರಿಲೇಟಿವ್ ಅಂತ ಹೇಳೋರು. ಮನೇಲಿ ಕೇಳಿದಾಗ ಅವ್ರು ನಮ್ಮ ರಿಲೇಟಿವೇ ಆಗಿದ್ದರು. ಅವರು ಸೈಟ್ ಕೊಡಿಸ್ತೀವಿ, ನಮಗೆ ಯಾರು ಸ್ವಾಮೀಜಿಗಳು ಹೊತ್ತು ಪರಮೇಶ್ ಸಾಹೇಬರು ಇವರೆಲ್ಲ ನಮಗೆ ತುಂಬ ಆಪ್ತರು, ನಾನು ಜಿಲ್ಲಾಧ್ಯಕ್ಷ ರಾಜ್ಯಾಧ್ಯಕ್ಷ ಅಂತ ಹೇಳಿ ನಮ್ಗೆ ಈ ಥರ ಪರಿಚಿತರಾಗಿ ನಮ್ಮನ್ನು ತುಂಬ ದುಡ್ಡಿನ ವಿಚಾರದಲ್ಲಿ ಇಸ್ಕೊಂಡೆಲ್ಲ ಇದು ಮಾಡಿದರು. ಸೈಟ್ ಕೊಡಿಸ್ತೀವಿ ಹಾಗೆ ಹೀಗೆ ಅಂತ ನಮ್ಗೆ ಅದು ಇದು ಆಸೆಗಳು ತೋರಿಸಿ ನಮ್ಗೆ ಅನ್ಯಾಯ ಆಗಿತ್ತು. ಆ ಒಂದು ಕಾರಣಕ್ಕೆ ನಾನು ಮಹಿಳಾ ಆಯೋಗದಲ್ಲಿ ಕಂಪ್ಲೇಂಟ್ ಮಾಡಿದ್ದೆ. ನಮ್ಮ ಮಹಿಳಾ ಆಯೋಗದಲ್ಲಿ ಕಂಪ್ಲೇಂಟ್ ಮಾಡಿದಾಗ ಅದೇ ಮಧುಗಿರಿ DYSP Ramachandrappa ಹತ್ರ ಅಲ್ಲಿ ಅಂದರೆ ಅವರು ಈ ಥರ ನಿಮ್ಮ ಇದಕ್ಕೆ ಬರುತ್ತೆ ಅಂತ ಹೇಳಿದರು. ಹಾಂ, ರಾಮಚಂದ್ರಪ್ಪ ಅವರೇ ಫೋನ್ ಮಾಡಿದರು ಸರ್ ನಮಗೆ.
ಹಾಂ, ಬಂದಿದೆ. ಮಹಿಳಾ ಆಯೋಗಕ್ಕೆ ನೀವೇನೋ ಕುಪ್ಪೂರು ರಂಗಪ್ಪನ ವಿಚಾರದಲ್ಲಿ ಕಂಪ್ಲೇಂಟ್ ಮಾಡಿದ್ದೀರಾ, ಅದು ನಮ್ಮ ಹತ್ರ ಬಂದಿದೆ, ನೀವು ಬರಬೇಕಾಗುತ್ತೆ ಅಂತ ಹೇಳಿದ್ರು. ನಮ್ಮ ಮಹಿಳಾ ಆಯೋಗದಿಂದ ಹಿಂಗೆ ಬಂದಿದ್ದು ಹೋಗೈತೆ, ನಮಗೊಂದೆಲ್ಲ ಒಂದು ನ್ಯಾಯ ಸಿಗುತ್ತೆ ಅನ್ನೋ ಒಂದು ಇದಕ್ಕೆ ನಾವು ಒಂಥರ ನಂಗೆ ಅಳು ಬಂತು. ಸರ್, ಈ ಥರ ನಂಗೆ ಅನ್ಯಾಯ ಆಗೈತೆ ಸರ್, ತುಂಬ ಅನ್ಯಾಯ ಆಗೈತೆ, ಈ ಥರ ಎಲ್ಲ ದುಡ್ಡು ನಾವು ನಮ್ಮ ಯಜಮಾನ್ರು ತುಂಬ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಈ ಥರ ಆಯಿತು ಅಂತ ನಾನು ಕಷ್ಟ ಹೇಳ್ಕೊಬೇಕಾದ್ರೆ ಅದ್ಯಾಕೆ ಅಳ್ತೀಯ, ನಾವಿದ್ದೀವಿ, ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತಲೇ ನಾವಿದ್ದೀವಿ, ಹಾಗೆ ಹೀಗೆ ಅಂತ ಫೋನಲ್ಲಿ ಮಾತಾಡಿದ್ರು. ನಾನು ತುಂಬ ನಂಬಿಕೆ ಹುಟ್ಸು ಫೋನಲ್ಲಿ ಮಾತಾಡ್ಬೇಕಾದ್ರೆ ನಮಗೆ ಅಂದರೆ ಮಹಿಳಾ ಆಯೋಗದಿಂದ ಬಂದೈತೆ ಅಂದರೆ ನಾನು ಭಯ ಆಗಿಲ್ಲ, ಮಾತಾಡೋ ಅಷ್ಟು ಧೈರ್ಯ ಆಯಿತು. ಆಮೇಲೆ ಒಂದು ಹಾಗೆ ವಿಡಿಯೋ ಕಾಲು ರಿಸೀವ್ ಮಾಡು ಅಂತ ಹೇಳಿದರು. ನನಗೆ ವಾಟ್ಸಪ್ಪಲ್ಲಿ ಇನ್ನೂ ವಿಡಿಯೋ ಕಾಲು ಮಾತಾಡ್ತಾನೆ ರಿಸೀವ್ ಮಾಡಬೇಕು ಅಂತ ಗೊತ್ತಾಗಿಲ್ಲ. ಸರ್ ಕಟ್ ಮಾಡಿ ವಿಡಿಯೋ ಕಾಲ್ ರಿಸೀವ್ ಮಾಡ್ತೀನಿ ಅಂತಂದೆ. ಇಲ್ಲ, ಹಾಗೆ ರಿಸೀವ್ ಮಾಡ್ಬೋದು ಮಾಡು ಅಂತ ಹೇಳಿದ್ರು. ಹೋಗಿ ಏನೋ ಒಂದು ಹೊತ್ತಿಗೆ ಅವರು ಫಸ್ಟು ದೂರ ಇಟ್ಕೊಂಡು ಅದೇ ಇಟ್ಕೊಂಡೆ, ಯೂನಿಫಾರ್ಮ್ ಕಾಣಿಸ್ತು. ಅವರು ಯೂನಿಫಾರಮಲ್ಲೇ ಇದ್ದರು, ಚೇರ್ ಮೇಲೆ ಕೂತಿದ್ರು. ಅವಾಗ ಎಲ್ಲಿ ನೀನು ಕಾಣಿಸ್ತಿಲ್ಲ, ಸರಿಯಾಗಿ ದೂರ ಮುಖ ಇಡಿ, ಮುಖ ತೋರಿಸು ಸರಿಯಾಗಿ ಅಂತ ಹೇಳಿದ್ರು. ಹೇಳಿ ಸರ್, ಹೇಳಿ ಸರ್ ಅಂತ ಹಿಂಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ ನಿನ್ನ ಮುಖ, ಸರಿಯಾಗಿ ಕಾಣಿಸ್ತಾ ಇಲ್ಲ ಇಡಿ ಅಂತ ಅಂದರು. ಅವಾಗ ಅವರಿಗೆ ಮುಖ ಕಾಣಿಸ್ತಾನೆ. ಅವಾಗ ಭಯ ಪಡಬೇಡ, ಇಲ್ಲಿ ನೋಡು, ನನ್ನ ನೋಡು, ನನ್ನ ನೋಡು, ಇಲ್ಲಿ ಈ ಕಡೆ ನೋಡು, ಧೈರ್ಯ ಬಂತಾ ಇವಾಗ, ನಾನು ನೋಡು ಆಫೀಸಿಂದಲೇ ಫೋನ್ ಮಾಡಿದ್ದೀವಿ, ನಾವು DYSP Ramachandrappa ಅವರು, ನೀವು ಮಹಿಳಾ ಆಯೋಗದಿಂದ ಇಲ್ಲಿ ಬಂದಿದ್ದೆ, ನಾನಿದ್ದೀನಿ, ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಹಾಗೆ ಹೀಗೆ ಅಂತ ಮಾತಾಡಿದ್ರು. ನನಗೆ ಒಂದು ತಂದೆ ಸ್ಥಾನದಲ್ಲಿ ಕಾಣಿಸಿದ್ರು. ಈ ಥರ ಇದ್ದರೆ ಒಂದು ನ್ಯಾಯ ಕೊಡಿಸ್ತಾರೆ, ನಂಗೆ ಅನ್ಯಾಯ ಆಗಲ್ಲ ಅಂತ ಒಂದು ನಂಬಿಕೆ ಬಂತು, ಧೈರ್ಯ ಬಂತು. ಆಗ ನಾನು ಸರಿ ಸರ್ ಇವಾಗಲೇ ಬನ್ನಿ ಅಂದರು. ಸರ್ ನಾನು ಇರೋದು ಬೆಂಗಳೂರಲ್ಲಿ, ನಾವು ಇವತ್ತೇ ಬರೋದಕ್ಕಾಗಲ್ಲ, ಬರ್ಬೇಕು, ಯಾವಾಗ ಬರ್ತೀಯಾ ಅಂತ ಹೇಳಿದ್ರು. ಆವಾಗ ನನಗೂ ಇನ್ನೂ ಬೇಗ ಹೋಗೋಣ, ಸದ್ಯ ಎಲ್ಲ ಇದಾಯ್ತಲ್ಲ, ನನಗೆಲ್ಲ ಒಂದು ಕಡೆ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ಹತ್ರ ಎಲ್ಲ ಹೇಳ್ದೆ ರೀ ಹೋಗ್ಬೇಕಾಗುತ್ತೆ ಅಂತ. ನನಗೂ ರಜೆ ಸಿಗಬೇಕಲ್ಲ ಸರ್, ನಾನು ಕಂಪ್ನೀಲಿ ಕೆಲಸ ಮಾಡ್ತೀನಿ ಗಾರ್ಮೆಂಟ್ಸಲ್ಲಿ. ರಜೆ ಕೇಳ್ಕೊಂಡು ಒಂದು 7ನೇ ತಾರೀಕಿನ ಅವ್ರು ಆಗಸ್ಟ್ 7ನೇ ತಾರೀಕಿನ ನನಗೆ ಫೋನ್ ಬಂದಿದ್ದು. ಒಂದು 2-3 ದಿನದಲ್ಲೇ ಇಲ್ಲ ನೆಕ್ಸ್ಟ್ ಡೇಗ ನಾವು ನಮ್ಮ ಯಜಮಾನ ಕರ್ಕೊಂಡು ಅಲ್ಲಿಗೆ ಹೋದ್ವಿ ಸರ್. ಹೋದಾಗ ಅವರು ಇರಲಿಲ್ಲ, ರಾಮಚಂದ್ರಪ್ಪರೆಲ್ಲ ಹೊರಗಡೆ ಕೇಸಿನ ವಿಚಾರವಾಗಿ ಹೊರಗಡೆ ಹೋಗಿದ್ರು. ಆಮೇಲೆ ನಾವು ಅಲ್ಲೇ ಕಾಯ್ಕೊಂಡು ಕೂತಿದ್ವಿ. ನಮ್ಮ ರಿಲೇಟಿವ್ ಯಾರೋ ಬಂದು ಮಾತಾಡ್ತಿದ್ವಿ. ಅವನು ಫೋನ್ ಮಾಡಿ ಅದೇ ಅವನು ಬರೋಕೆ ಹೇಳ್ತೀವಿ ಅಂತ ಫಸ್ಟೇ ಸರ್ ನಾವು ಹಿಂಗೆ ನಾಳೆ ಬರ್ತಾ ಇದ್ದೀವಿ ಅನ್ನುವಾಗಲೇ ಹೇಳಿದ್ವಿ, ನಾವೇ ಮಾಡಿ ಹೇಳಿದ್ವಿ ಸರ್ ಇವತ್ತು ಬರ್ತಾ ಇದ್ದೀವಿ ಅಂತ. ಮಾತಾಡಿದ್ದು ಅವತ್ತಿನ ದಿವಸ ಬಿಟ್ಟು ನೆಕ್ಸ್ಟು ನೀವು ಬರುವಾಗ ಫೋನ್ ಮಾಡಿ ಅಂದಿದ್ದಕ್ಕೆ ಸರ್ ಇಂಥ ದಿವಸ ಬರ್ತೀವಿ ಅಂದಾಗ ಅವರು ಅವ್ರಿಗೆ ಹೇಳಿದ್ರೇನೋ ಬಂದಿದ್ರು. ಬಂದು ಅವ್ರು ಅಡ್ಡಾಡ್ಕೊಂಡೆಲ್ಲ ಯಾರನ್ನೋ ಕರ್ಕೊಬಂದು ಒಳಗೆಲ್ಲ ಹೋದ್ರು ಏನೋ, ಅದೆಲ್ಲ ನಮಗೆ ಬೇಡದೇ ಇರೋ ವಿಚಾರ. ನಾವು ಹೊರಗಡೆ ಕುತ್ಕೊಂಡು ನಮ್ಮ ರಿಲೇಟಿವ್ ಯಾರೋ ಸಿಕ್ಕಿದ್ರು ಮಾತಾಡ್ತಾ ಇದ್ವಿ. ಮಾತಾಡ್ಬೇಕಾದ್ರೆ ಅದು ಸುಮಾರು ಒಂದು 4:45, 5, 5:15 ಈ ಥರ ಆಗೋಯ್ತು. ನಾನು ಮತ್ತೆ ಒಂದು 2-3 ಸರಿ ಎಲ್ಲ ಹೋಗಿ ಅಷ್ಟರಲ್ಲಿ ಅಲ್ಲಿರೋ ಸ್ಟಾಫ್ ಹತ್ರ ಫೋನ್ ಮಾಡಿಸಿದ್ದೆ.
ಬರ್ತಾ ಇದ್ದೀವಿ, ಅಲ್ಲೇ ಇರಿಸ್ಕೊಳ್ಳಿ, ಅಲ್ಲೇ ಇರಿಸ್ಕೊಳ್ಳಿ ಹೋಗಿ. ಆಮೇಲೆ ನಾನು ನನ್ನ ಫೋನಿಂದಲೂ ಮಾಡಿದ್ದೆ, ಸರ್ ಇನ್ನೂ ಬಂದಿಲ್ವಲ್ಲ ಸರ್. ನಂಗೆ ಯಾವುದೇ ರೀತಿ ಭಯ ಇರಲಿಲ್ಲ. ನಾನೊಂದು ತಂದೆ ಸ್ಥಾನದಲ್ಲಿ ಒಂದು ನಂಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಇದರಲ್ಲಿ ಒಂದು ಓಪಿನ ಮೇಲೆ ನಾನು ಯಾವುದೇ ನಾನೇ ಫೋನ್ ಮಾಡಿದ್ದೆ, ಬರ್ತಾ ಇದ್ದೀನಿ ಇರು, ಬಂದೆ, ಇಲ್ಲೇ ಬಂದೆ ಅಂತ ಹೇಳಿದ್ರು. ಬಂದರು ಸರ್. ಬಂದಾದಾಗ ಅವ್ರನ್ನ ಕರೀರಿ ಅಂತ ಹೇಳಿದ್ರು ಸರ್. ಅವಾಗ ಒಳಕ್ಕೆ ಹೋದ್ವಿ. ಒಳಕ್ಕೆ ಹೋದಾಗ ಏನು ಅದೇ ಅವನ್ನ ಕರೀರಿ ಫೋನ್ ಮಾಡಿ ಅಂತ ಅವ್ರು ಯಾರೋ ಅಲ್ಲಿರೋ ಸ್ಟಾಫ್ಗೇನೋ ಹೇಳಿದ್ರು. ಅವ್ರು ಏನು ಹೇಳಿದ್ರು ಅದು ನನಗೆ ಗೊತ್ತಿಲ್ಲ ಸರ್. ಕರೆದಾಗ ಅವ್ನು ಹೋಗಕ್ಕೆ ಯಾರು ಹೇಳಿದ್ರು, ಈಗ ಅವ್ರು ಬನ್ನೇರುಘಟ್ಟದಿಂದ ನಾನು ಇಲ್ಲಿಗೆ ಕರೆಸಿದ್ದೀನಿ, ಅವ್ನು ಹೆಂಗೆ ಹೋದ, ಯಾನ್ ಕೇಳೋದ, ಹಾಗೆ ಹೀಗೆ ಅಂತ ಬೈತಾಯಿದ್ರು. ಬೈಬೇಕಾದ್ರೆ ಮತ್ತೆ ಸರಿಯಮ್ಮ ನೀವು ಒಂದು ಕೆಲಸ ಮಾಡಿ, ಅವ್ನು ಹೋಗ್ಬಿಟ್ಟಿದ್ದಾನಂತೆ, ನಾಳೆ ಬನ್ನಿ ಅಂತ ಹೇಳಿದರು ಸರ್ ಅವರು. ಅವಾಗ ನೆಕ್ಸ್ಟ್ ಡೇ ನಾನು ಅಲ್ಲಿ ಹೋದೆ. ಹೋದಾಗ ಅದೇ ನೆಕ್ಸ್ಟ್ ಡೇ ಹೋಗ್ಬೇಕಾದ್ರೆ ಫೋನ್ ಮಾಡು. ನೆಕ್ಸ್ಟ್ ಡೇ ಹೋಗ್ದಿದ್ಕ ಮುಂದಾಗೆ ನಮ್ಮ ತಂದೆ ಮನೆಯಲ್ಲಿ ಅಲ್ಲೇ ಉಳ್ಕೊಂಡಿದ್ವಿ ನಾವು, ಅಡ್ಡಾಡೋದಕ್ಕಾಗಲ್ಲ ಅಂತ ಮಲ್ಲೇಕಾವಲ್ಲಿ ನಮ್ಮ ತಂದೆ ಮನೆಯಲ್ಲೇ ಉಳ್ಕೊಂಡಿದ್ವಿ. ನೆಕ್ಸ್ಟ್ ಡೇ ನಾವೇ ಫೋನ್ ಮಾಡಿ, ಸರ್ ನಾವು ಎಷ್ಟೊತ್ತಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಅವನಿಗೆ ಫೋನ್ ಮಾಡಿ ಹೇಳ್ತೀವಮ್ಮ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅವರೇ ಫೋನ್ ಮಾಡಿದ್ರು. ತಿರ್ಗಾ ರಾಮಚಂದ್ರಪ್ಪ ಅವ್ರು ನಾವು ಮಾಡಾಗಿದ್ಮೇಲೆ ಅವ್ರು ಮಾಡಿದ್ರು. ಮಾಡಿದಾಗ ಅವ್ರು ಆಲ್ರೆಡಿ ಬರ್ತಾ ಇದ್ದಾನಂತಮ್ಮ, ನೀನು ಬಂದುಬಿಡು ಅಂತ ಹೇಳಿದ್ರು ಸರ್. ಹೇಳಿದಾಗ ನಾವು ಹೋದ್ವಿ, ನಾವು ಬೇಗನೆ ಹೋದ್ವಿ. ಇನ್ನೂ ಬಂದಿಲ್ವೇನಮ್ಮ, ಇನ್ನೂ ಅಲ್ಲೇ ಇದ್ದೀರಾ, ಅವ್ನು ಆಲ್ರೆಡಿ ಬಂದೇ ಇದ್ದಾನೆ ಅಂತಲೇ ಹೇಳಿದ್ರು ಸರ್. ನಾವು ಹೋದ್ವಿ. ಹೋದರೆ ಅಲ್ಲಿ ಅವರು ಬಂದಿರಲಿಲ್ಲ. ಆಮೇಲೆ ಸಾರು ಇಲ್ಲ, ಆಯಪ್ಪ ರಾಮಚಂದ್ರಪ್ಪ ಸರ್ ಅವರೂ ಇರಲಿಲ್ಲ. ನೆಕ್ಸ್ಟು ಸ್ವಲ್ಪ ಟೈಮ್ ಬಿಟ್ಟು ಬಂದರು. ಬಂದಾಗ ನಾನು ಕರಿಯಪ್ಪ ಇಲ್ಲಿ ಅವ್ರನ್ನ ಅಂತ ಹೇಳಿದ್ರು ಸರ್. ಇಬ್ಬರು ಹೋಗಕ್ಕೆ ಹೋದ್ವಿ ನಾವು, ನಮ್ಮ ಯಜಮಾನ್ರನ್ನು ಕರ್ಕೊ ಹೋಗಿದ್ದೆ. ಹೋದಾಗ ನೀನು ಬಾಮ್ಮ ಇಲ್ಲಿ, ಅದೇನೋ ತೊಗೊಂಡಿದ್ರು. ನಾನು ನಿನ್ನೆನೇ ಫೈಲೆಲ್ಲ ತೋರಿಸಿದ್ದೆ ಅವ್ರಿಗೆ. ತೋರಿಸ್ದಾಗ ತಿರ್ಗಾ ನೋಡಿ ಸರ್ ಈ ಥರ ಆಗಿದೆ, ನಂಗೆ ಅನ್ಯಾಯ ಆಗಿದೆ, ನಂಗೆ ನ್ಯಾಯದವ್ರು ಕೊಡಿಸ್ಕೊಡಿ ಸರ್, ಏನೋ ಒಂದು ತಂದೆ ಥರ ಇದ್ದೀರಾ, ನನಗೆ ತುಂಬ ಅನ್ಯಾಯ ಆಗಿದೆ ಹಾಗೆ ಹೀಗೆ ಅಂತ ಯಾವತ್ತೂ ಹೇಳ್ದೆ ಸರ್. ಹೇಳ್ದಾಗ ಕೂತ್ಕೋ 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 ಅಲ್ಲಿ ಅಂತ ಹೇಳಿ ಫೈಲೆಲ್ಲ ಇಟ್ಕೊಂಡು ಏನೋ ನೋಡ್ತಾಯಿದ್ರು. ಫೋನ್ ಮಾಡಿದ್ರು. ಫೋನು ಮಾಡಪ್ಪ ಅವನಿಗೆ ಎಲ್ಲಿ ಬರ್ತಾ ಇದ್ದಾನೋ, ಅವ್ರು ಹೇಳಿದ್ದು ನನಗೆ ಬಂದಿದ್ದಾರೆ ಅಂತ. ನೆಕ್ಸ್ಟ್ ಅಲ್ಲಿ ಹೋದಾಗ ಬೇರೆಯವ್ರ ಹತ್ರ ಫೋನ್ ಮಾಡಿಸಿದ್ರು. ಅವನು ಇವತ್ತು ನಾನು ಬರಲ್ಲ ಅಂತ ಏನು ಹೇಳಿದ್ರು ನಮ್ಗೆ ಅದು ಗೊತ್ತಿಲ್ಲ ಸರ್. ಇವರು ಇದ್ಬಿಟ್ಟು ನನಗೆ ಫೋನ್ ಮಾಡೋರು ಬಂದು ಅವ್ರು ಯಾರೋ ಬೇರೆ ಸರ್ ಹೇಳಾದ್ಮೇಲೆ ಅವನು ಇವತ್ತು ಬರಲ್ವಂತೆ, ಏನೋ ಅವರು ಕೆಟ್ಟ ವರ್ಡಲ್ಲೇ ಅವನ್ನ ಇವತ್ತು ಬರಲ್ವಂತೆ, ಇದು ಮಹಿಳಾ ಆಯೋಗದಿಂದ ಬಂದೈತೆ ಅಂದ್ರೂ ಅವನಿಗೆ ಭಯ ಇಲ್ಲ. ಅವ್ರ ಅಮ್ಮ ಒಂದು ಕೆಟ್ಟ ವರ್ಡ್ ಏನೋ ತುಂಬ ಕೆಟ್ಟದಾಗೆ ಬೈದ್ಬಿಟ್ಟು ಈ ಥರ ಹಿಂಗೆ ಮೊಬೈಲ್ ಹಿಂಗೆ ಕೆಳಕ್ಕೆ ಹಾಕ್ಬಿಟ್ಟು ಕೋಪ ಮಾಡ್ಕೊತಾಯಿದ್ರು. ಆಗ ನನಗೊಂಥರ ಇನ್ನೂ ಜಾಸ್ತಿ ಖುಷಿ ಜಾಸ್ತಿ ಇದಾಯಿತು, ಇವರು ಚೆನ್ನಾಗಿ ಆ್ಯಕ್ಷನ್ ತಗೋತಾ ಇದ್ದಾರೆ ನೋಡಿ. ಅವ್ನು ಇವಾಗ ನಾವು ಅವ್ರು ಹೇಳಿದ ಟೈಮಿಗೆ ಬಂದಿದ್ದೀವಿ, ಅವ್ನು ಬಂದಿಲ್ಲ, ಉಗಿಸ್ಕೊಂಡೆ ಬಿಟ್ಟು ನಮಗೇನು ಅನ್ನೋ ಒಂದು ಇದ್ರಲ್ಲಿ ನಾವು ಇದ್ವಿ.
ಇದ್ದಾಗ ಅದೇ ಫೈಲ್ ಅವ್ನು ಬರಲ್ಲ ಇವತ್ತು ಅಂತ ಏನೋ ಹೇಳಿದಾಗ ಅಲ್ಲಿ ಕೂತ್ಕೋ ಅಂತ ಹೇಳಿದರು. ನಮ್ಮ ಮನೆಯವರು ಅವಾಗ ಅಲ್ಲೇ ಕೂತ್ಕೋ, ಅದೇ ನಾನು ಒಬ್ಬಳೇ ಹೋಗಿದ್ದು, ಇವರು ಆ ಕಡೆ ಹೋಗಿದ್ರು. ಹೋದಾಗ ಸರಿ ಸ್ವಲ್ಪ ಅಲ್ಲಿ ಮಹಿಳಾ ಆಯೋಗದಿಂದ ಬಂದಿದೆಯಲ್ಲ, ಸ್ವಲ್ಪ ಹೊರಗಡೆ ನಡಿಯಮ್ಮ ಮಾತಾಡಬೇಕು ಅಂತ ಹೇಳು, ಒಳಗಡೆ ಅಲ್ಲಿ ಒಂದು ಒಳಗಡೆ ಕರೆದ್ರು. ಅಂದರೆ ಮಹಿಳಾ ಆಯೋಗದಲ್ಲಿ ನಾನು ಕೊಟ್ಟಿರೋ ಕಂಪ್ಲೇಂಟ್ ನನಗೆ ಹೇಳ್ಬೇಕಾಗುತ್ತೆ.
ಅಲ್ಲ, ನೀವು ನಿಮ್ಮ ಒಬ್ಬರೇ ಇದ್ರಾ ಅಥವಾ ನಿಮ್ಮ ಮನೆಯವರು ಇದ್ರ ಜೊತೆಲಿ ಯಾವಾಗ?
ನಾನು ಒಬ್ಬಳೇ ಇದ್ದೆ ಸರ್, ನನ್ನೇ ಕರೆದೇ ಇರೋದು.
ಎರಡನೇ ದಿನ ಕೊಟ್ಟಾಗ, ಎರಡನೇ ದಿನ.
ಅವಾಗಲೂ ಅವರಿದ್ದರು, ಹೊರಗಡೆ ಇದ್ದರು, ನನ್ನೊಬ್ಳನ್ನೇ ಅವ್ರು ಕರೆದಿದ್ದಾಗ ಫೈಲೆಲ್ಲ ನೋಡಿ ಸ್ವಲ್ಪ ಒಳಗಡೆ ಮಾತಾಡ್ಬೇಕು ನಡಿಯಮ್ಮ ಅಂತ ಹೇಳಿದ್ರು. ಅಂದರೆ ಅವರು ಎಂಕ್ವೈರಿ ಮಾಡೋದು ಎಲ್ಲ ಹಿಂಗೂ ಮಾಡ್ತಾರೇನೋ ಅಂತ ಹೇಳ್ಬಿಟ್ಟು ಒಳಕ್ಕೆ ಹೋದೆ ಸರ್. ನಾನು ಒಳಕ್ಕೆ ಹೋದರೆ ಅಲ್ಲಿ ಓದ್ತಿದ್ದಂಗೆ ಟಾಯ್ಲೆಟ್ ಕಾಣಿಸ್ತಿದೆ. ಇಲ್ಲಿ ಕರ್ಕೊಬಂದು ಟಾಯ್ಲೆಟ್ ಎಲ್ಲ ಐತೆ, ಎಲ್ಲಿ ನಿಂತ್ಕೊಳ್ಳೋದು ಅಂತ ನೋಡಿ ಅದ್ರ ಪಕ್ಕ ಒಂದು ಟಾಯ್ಲೆಟ್ ಪಕ್ಕ ಒಂದು ರೂಮ್ ಇದೆ ಸರ್. ಆ ರೂಮ್ ಹತ್ರ ನಿಂತ್ಕೊಂಡೆ. ಹೇಳು ಅದೇನಂತ ಅಂತ ಹೇಳಿದ್ರು. ಹೇಳಿದಾಗ ನಾನು ಎಲ್ಲ ವಿಚಾರ ಹೇಳ್ತಾ ಇದ್ದೆ ಸರ್. ಸರ್ ಈ ಥರ ಆಯಿತು, ಹಿಂಗೆಲ್ಲ ನಮ್ಮನ್ನು ನಂಬಿಸ್ತಾ, ನಾವು ನಮ್ಮ ಯಜಮಾನ್ರು ತುಂಬ ನಂಬಿಟ್ವಿ. ಕಷ್ಟ ಸುಖಕ್ಕೆಲ್ಲ ನಮ್ಮನ್ನು ಇದು ಮಾಡ್ಕೊಂಡು ಚೆನ್ನಾಗಿ ದುಡ್ಡೆಲ್ಲ ತಿಂದ್ಬಿಟ್ಟು ನಮಗೆ ಫೋನ್ಪೇ ಅದೆಲ್ಲ ಗೊತ್ತಿರಲಿಲ್ಲ, ಕ್ಯಾಶು ತುಂಬ ಕೊಟ್ಟಿದ್ದೀವಿ. ಈಗ ರೂಲ್ಸ್ ಪ್ರಕಾರ ಹೋದ್ರೆ ಏನೋ ಫೋನ್ಪೇದು ಅಂತವ್ರೆ, ನಮಗೆಲ್ಲ ಇದು ಮಾಡಿಕೊಡಿ ಸರ್, ನಾವು ತುಂಬ ಕಷ್ಟ ಬಿದ್ದಿದ್ದೀವಿ ಅಂತ ನಾನು ಅಳ್ತಾ ಎಲ್ಲ ತುಂಬ ನನ್ನ ನೋವು, ನಾವು ದುಡ್ದಿದ್ದು ತುಂಬ ಕಷ್ಟ ಬಿದ್ದು ದುಡ್ದಿದ್ದು ಹಿಂಗಾಯ್ತು ಅಂತ ಎಲ್ಲ ಹೇಳ್ಕೊತಾ ಇದ್ದೆ ಸರ್. ಹೇಳ್ಕೊಬೇಕಾದ್ರೆ ತುಂಬ ಅಳ್ತಾ ಇದ್ದೆ. ಆಗ ಅಳ್ತಾ ಇರ್ಬೇಕಾದ್ರೆ ಅವರು ಅಳಬೇಡ ಸುಮ್ಮನಿರು, ಅದೇ ಹೇಳು ಅಳಬೇಡ ಅಳಬೇಡ ಅಂತ ಹೇಳ್ಬಿಟ್ಟು ಈ ಥರ ಹಿಡ್ಕೊಂಡ್ರು. ಹಿಡ್ಕೊಂಡಾಗ ಹಿಂಗೆಲ್ಲ ಹಿಡ್ಕೊಂಡು ಸುಮ್ಮನೆ ಅಳ್ಬೇಡ, ಇಲ್ಲಿ ನೋಡು ಅಳ್ಬೇಡ ಅಂತ ಕಣ್ಣು ಒರೆಸಿದ್ರು ಸರ್. ನಾನು ಅವಾಗ ಒಂದು ತಂದೆಯಾಗೆ ಅವರು ಒರೆಸ್ತಾ ಇದ್ದಾರೆ ಅಂತಲೇ ನಾನು ಅಂದ್ಕೊಂಡೆ ಸರ್, ಒಬ್ಬ ತಂದೆಯಾಗೆ ಒರೆಸ್ತಿದ್ದಾರೆ ಅಂದ್ಕೊಂಡೆ. ಅವ್ರು ಒರೆಸ್ಬೇಕಾದ್ರೆ ತುಂಬ ಅನ್ಯಾಯ ಆಗಿದೆ ಸರ್, ನಂಗೆ ತಡ್ಕೊಳಕ್ಕೆ ಅಷ್ಟೊಂದು ಅಳ್ತಾ ಇದೆಯಾ, ನಂಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ ಸರ್, ಅಳು ಬರ್ತಾ ಇದೆ ಅಂತ ನಾನು ಹೇಳ್ದೆ ಸರ್. ನನ್ನ ಹಣೆ ಅವ್ರ ಎದೆಗೆ ತಾಕ್ತು. ಅವಾಗ ಸುಮ್ಮನೆ ಏನು ಆಗಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಹಿಡ್ಕೊಂಡ್ರು ಸರ್. ಈ ಥರ ಕೆನ್ನೆ ಹಿಡ್ಕೊಂಡು ಇಲ್ಲಿ ನೋಡು ಅಳ್ಬೇಡ, ಹೇಳಿದ್ನಲ್ಲ ಅನ್ಬೇಡ ಅಂತ. ಏನು ಸರ್ ಅಳು ತಡೆಯೋಕೆ ಆಗ್ತಾಯಿಲ್ಲ ಸರ್, ನಂಗೆ ತುಂಬ ಅನ್ಯಾಯ ಆಗಿದೆ ಅಂತ ಹೇಳಿದೆ. ಹಿಂಗೆ ಈ ಥರ ಒರೆಸ್ಕೊ, ಈ ಥರ ಕಣ್ಣು ಒರೆಸ್ಬಿಟ್ಟು ಈ ಥರ ಇಲ್ಲಿ ನೋಡು, ನನ್ನ ಮುಖ ನೋಡು, ನಿಂಗೆ ಇನ್ನೂ ಧೈರ್ಯ ಬಂದಿಲ್ವಾ, ನಂಬಿಕೆ ಬಂದಿಲ್ವಾ ಅಂತ ಹೇಳ್ಬಿಟ್ಟು ಇದೇ ಥರ ಡ್ರೆಸ್ ಚೂಡಿದಾರ ಡ್ರೆಸ್ ಹಾಕೊಂಡೋದ್ರೆ ಅದ್ರ ಡ್ರೆಸ್ ಕೈ ಹಾಕಿದ್ರು ಸರ್ ಅವರು. ನಂಗೆ ತುಂಬ ಒಬ್ಬ ನನ್ನ ತಂದೆಯಾಗಿ ಒಬ್ಬ ಅಧಿಕಾರಿಯಾಗಿ ಏನೋ ನ್ಯಾಯ ಕೊಡಿಸ್ತಾರೆ ಅಂತ ಹೋದರೆ ಆ ಥರ ಎಲ್ಲ ನನಗೆ ಆಯಿತು ಸರ್. ಏನು ಮಾಡ್ತಾಯಿದ್ದೀರ ಸರ್ ಅಂತೇಳಿ ನಾನೇ ನನ್ನ ಕೈಯಿಂದ ಅವ್ರ ಕೈನ ದೂರ ಇಟ್ಟೆ. ಇಟ್ಟು ಬೋಲ್ಟ್ ಹಿಡಿಯೋಕೆ ಓಡೋಗ್ಬಿಡೋಣ ಅಂತ ಬೋಲ್ಟ್ ಹಿಡಿಯೋಕೆ ಹೋದೆ. ಬಾಯಲ್ಲಿ ಎಲ್ಲಿಗೆ ಹೋಗ್ತೀವಿ, ಬಾಯಲ್ಲಿ ಇಲ್ಲಿ ಬಾಯಲ್ಲಿ ಎದ್ರು ಬಿಡ, ನನಗೆ ಇವ್ರನ್ನೇ ಬಂದ್ಬಿಡ್ತು ಸರ್ ಆ ಭಯಕ್ಕೆ.
ಇವರು ಅದೇನಾಗಲ್ಲ ಬಿಡು, ಅವ್ರು ಕ್ಲೀನ್ ಮಾಡ್ಕೊತಾರೆ, ಬಾಯಲ್ಲಿ ಯಾರಿಗೂ ಹೇಳಬೇಡ ಅಂತ ಅವ್ರ ಜಾಬಿಂದಲ್ಲ ಪರ್ಸಿಂದಲ್ಲ 500 ರೂಪಾಯಿ ತೆಗಿ, 500 ರೂಪಾಯಿ ನೋಡ್ದಾಗ ನನ್ನ ಕೈಗೆ, ಸರ್ ನನಗಿದೆಲ್ಲ ಬೇಡ ಸರ್, ನನಗಿದೆಲ್ಲ ದುಡ್ಡೆಲ್ಲ ಬೇಡ ನನಗೆ, ನಾನು ಏನು ಸರ್ ನೀವು ಈ ಥರ ಮಾಡ್ತಾಯಿದ್ದೀರಾ, ಈ ಥರ ಎಲ್ಲ ಕೈ ಇಡಕ್ಕೆ ಬಿಡ್ತೀರಲ್ಲ ಅಂತ ನಾನು ಬಂಟಿದ್ದು ಹೊರ ಕೈ 500 ರೂಪಾಯಿ ಇಕ್ಕೇ ಬಿಟ್ಟೆ ಸರ್. ನಾನು ಹಂಗೆ ನಾನು ಹೋಗೋ ಗಾಬರಿಲಿ ಹೋಗ್ಬಿಟ್ಟೆ ಸರ್. ಅವಾಗ ನಮ್ಮ ಯಜಮಾನ್ರು ಏನು ಏನು ಅಂತ ಕೇಳಿದ್ರು. ಏನಿಲ್ಲ, ಅಲ್ಲಿ ನಡೆದಿದ್ದೆ ಇಲ್ಲಿ ಹೇಳ್ದೆ, ಅದಕ್ಕೆ ಅಳು ಬಂತು. ಆಗ ನಮ್ಮ ಯಜಮಾನ್ರಿಗೆ ನಾನು ಹೇಳ್ಕೊಳಕ್ ಆಗ್ಲಿಲ್ಲ ಸರ್.
ಅಲ್ಲ, ಈಗ ನೀವು ಸುಮ್ಮನೆ ಯಾಕೆ ಯಾವಾಗಲೇ ಕಂಪ್ಲೇಂಟ್ ಕೊಡಲಿಲ್ಲ ನೀವು? ಈಗ ಕಂಪ್ಲೇಂಟ್ ಕೊಡೋದು?
ನಿಮಿಷ ಸರ್, ಹೇಳ್ಕೊಂಡಾಗ ಅಲ್ಲಿ ಬಂದು ಸುಮ್ಮನೆ ಟೇಬಲ್ ಹತ್ರ ಕೂತ್ಕೊಂಡೆ ಸರ್. ನನ್ನ ಬಟ್ಟೆ ಎಲ್ಲ ಒದ್ದೆ ಆಗಿತ್ತು, ಕೂತ್ಕೊಂಡಿದ್ದೆ. ಆಮೇಲೆ ನಮ್ಮ ಯಜಮಾನ್ರಿಗೆ ಕೆಲಸ ಮಾಡ್ರಿ, ನೀವು ನಾಳೆ ಬರ್ರಿ, ಅವ್ನು ಇವತ್ತು ಬರಲ್ವ. ನನ್ಗೆ ಗಾಬರಿಗೊಂಡ್ನಲ್ಲ ಸರ್ ಇನ್ನೇ, ಅದಕ್ಕೆ ನನ್ಗೆ ಇನ್ನು ಅವ್ರ ಮುಖ ನೋಡೋಕ್ಕೂ ನನಗೆ ಭಯ ಆಗ್ತಾಯಿತ್ತು ಅಲ್ಲಿ.
ಆಮೇಲೆ ಎರಡನೇ ಬಾರಿಗೆ ಹೋಗ್ಲೇ ಇಲ್ಲ? ಅದ ಇನ್ಸಿಡೆಂಟ್ ಆದಂತ ತಿರ್ಗಾ ಹೋಗಿದ್ರಾ?
ಹೋಗಿದ್ದೆ ಸರ್. ನೆಕ್ಸ್ಟ್ ಆವಾಗ ನೀವು ನಾಳೆ ಬರ್ರಿ, ಕಂಪ್ಲೇಂಟ್ ಬರ್ಸ್ಕೊಡ್ತೀನಿ, ನೀವು ಕೊರಟಗೆರೆಗೆ ಹೋಗಿ ಇದು ಮಾಡಿರಿ, ನಾನು FIR ಹಾಕಿಸ್ಕೊಡ್ತೀನಿ ಅಂತ ಹೇಳಿದರು ನಮಗೆ. ನನಗೆ ಹೋದ್ರೆ ಸಾಕು, ಬಿಟ್ಟರೆ ಸಾಕು, ನನಗೆ ಆ FIR ಏನು ಬೇಡ ಅನ್ನೋ ಥರ ಇದ್ದರೆ, ಆಮೇಲೆ ನಾಳೆ ಬರಲೇಬೇಕು ನೀವು, ನಾನು FIR ಹಾಕಿಸ್ಕೊಡ್ತೀನಿ ಅಂತ ಹೇಳಿದ್ರು. ನಾವು ನೆಕ್ಸ್ಟ್ ಡೇನೂ ಹೋದ್ವಿ ಸರ್ ಅಲ್ಲಿಗೆ. ನೆಕ್ಸ್ಟ್ ಡೇನೂ ಹೋದ್ವಿ ನಾವು ಅಲ್ಲಿಗೆ. ನೆಕ್ಸ್ಟ್ ಡೇ ಹೋದಾಗ ನಾನು ಬೆಳಗ್ಗೆನೇ ನಮ್ಮ ಯಜಮಾನ್ರ ಹತ್ರ ಹೇಳಿದ್ದೆ, ರೀ ಅಯ್ಯಪ್ಪ ಯಾಕೋ ಒಂಥರ ನನಗೆ ಯಾಕೋ ಭಯ ಆಗ್ತೈತೆ. ನಾನು ನಮ್ಮ ಮನೇಲೂ ಹೇಳಿದ್ದೆ ಸರ್, ನಮ್ಮ ಚಿಕ್ಕಪ್ಪ ಅಕ್ಕವ್ರಿಗೆಲ್ಲ, ತಂದೆ ಥರ ಅವರೇ ನಂಗೆ ನ್ಯಾಯ ಕೊಡಿಸ್ತಾರೆ, ನನಗೇನು ಭಯ ಇಲ್ಲ ಅಂತ. ನೀನು ಏನಕ್ಕೆ ಹಿಂಗೆಲ್ಲ ಮಾಡ್ಕೊಂತೀಯ, ದುಡ್ದಿದ್ದೆಲ್ಲ ಕೊಟ್ಟು ಈ ಥರ ಎಲ್ಲ ಮಾಡ್ಕೊತೀಯ ಹಂಗೆಲ್ಲ ಬಂತ ಎಲ್ಲ ಬೈತಿದ್ರು. ಇಲ್ಲ, ಅವ್ರು ನಮ್ಮ ತಂದೆ ಥರ ಅವರೇ ನ್ಯಾಯ ಕೊಡಿಸ್ತಾರೆ ಅಂತ ಅಂದ್ಕೊಂಡೆ. ನೆಕ್ಸ್ಟ್ ಡೇ ಹೋದಾಗ ನಮ್ಮ ಯಜಮಾನ್ರಿಗೆ ನಾನು ಬಿಟ್ಟು ಎಲ್ಲಿ ಹೋಗಬೇಡ ಅಂತ ನಾನು ಹೇಳಿದ್ದೆ ಸರ್. ಅವರು ನನ್ನ ಪಕ್ಕದಲ್ಲೇ ಅಲ್ಲಿ ಹೊರಗಡೆ ಒಂದು ಸ್ಟೂಲ್ ಇದೆ, ಅಲ್ಲಿ ಕೂತಿದ್ವಿ. ಬರೀ ಇಲ್ಲಿ ಕರಿಯಪ್ಪ ಅಂತ ಅಂದರು. ಅಂದರೆ ನನ್ನ ಕರಿ ಅಂತ ಹೇಳಿದ್ರು. ನಾನು ಇವ್ರಿಗೆ ಆಲ್ರೆಡಿ ಫಸ್ಟೇ ಹೇಳಿದ್ದೆ, ಒಳಗೆ ಹಿಂಗೆ ಕರ್ಕೊ ಹೋದೆ. ಇಬ್ಬರು ಹೋಗಿ ಅಲ್ಲಿ ಈ ಥರ ಚೇರಿನ ಮೇಲೆ ಕೂತ್ಕೊಂಡ್ವಿ ಸರ್. ಚೇರಿನ ಮೇಲೆ ಕೂತ್ಕೊಂಡ್ರೆ ಇಲ್ಲಿ ಬಾಪ ಇಲ್ಲಿ ಎದ್ದಿ ಅಂತ ಮತ್ತೆ ನಮ್ಮ ಯಜಮಾನ್ರನ್ನ ಕರೆದ್ರು. ಅವಾಗಲೂ ನಂಗೆ ಮತ್ತೆ ಭಯ, ಇದೇನು ತಿರ್ಗಾ ಎಲ್ಗೋ ಕರೆಸ್ತಾರಲ್ಲ ಅಂತ ಮತ್ತೆ ನನಗೆ ಭಯ ಸ್ಟಾರ್ಟ್ ಆಯಿತು, ಬೆವತಾಯ್ತು. ಅವಾಗ ಇದ್ಬಿಟ್ಟು ಇವರು ಚಾಕ್ಲೇಟ್ ಥರ ಏನೋ ಇದು ಅವ್ರ ಜಾಬಿಂದ ದುಡ್ಡು ತೆಗ್ದು ಏನೋ ಚಾಕ್ಲೇಟ ಏನೋ ಚಾಕ್ಲೇಟ್ ತೊಗೊಂಬ, ಇಷ್ಟಿಷ್ಟು ಇಲ್ಲೇ ಎದುರುಗಡೆ ಅಂಗಡಿ ಇದೆ ಅಂತ ಕಳಿಸಿದ್ರು ಸರ್. ಅವರು ಕಳಿಸಿದಾಗ ನಂಗೆ ಭಯ ಆಗ್ತಾಯಿತ್ತು. ಆಗ ಅಲ್ಲೂ ಯಾರು ಆ ಟೈಮಲ್ಲಿ ಯಾರೂ ಇರಲಿಲ್ಲ ಸರ್. ಅವಾಗ ಏನು ಮಾಡ್ತಾರೆ ಅಂದರೆ ಅವರು ಕೂತ್ಕೊಂಡಿರ್ತಾರೆ. ಕೂತ್ಕೊಂಡಿರೋ ಮುಂದೆಗಡೆ ಎಲ್ಲ ತುಂಬ ಚೇರ್ ಹಾಕಿದ್ದೇವೆ, ಅದ್ರ ಮುಂದೆ ನಾನು ಕೂತಿದ್ದೆ. ಅದ್ರ ಹಿಂದೆಗಡೆನೆ ಅವ್ರದ್ದೊಂದು ರೂಮ್ ಐತೆ, ಒಂದು ಟಾಯ್ಲೆಟ್ ಎಲ್ಲ ಐತೆ. ಹಂಗೆ ಹಿಂದೆ ಹಸಿ ಬಂದು ಮತ್ತೆ ಅವರು ಭುಜ ಇದು ಮಾಡೋಕೆ ಬನ್ನಿ ಸರ್ ನಡಿ ಅಲ್ಲಿ ಒಳಗೆ ಮಾತಾಡಬೇಕು ಅಂತ. ಸರ್ ಏನು ಸರ್ ನೀವು ಯಾವಾಗಲೂ ಒಳಗೆ ನಡಿ ಒಳಗೆ ನಡಿ, ನಾವು ಅಂಥವ್ರಲ್ಲ ಸರ್, ದಯವಿಟ್ಟು ಹೇಳ್ತೀನಿ, ನಿಮ್ಮ ಕೈ ಮುಗಿತೀನಿ, ನೀವು ನಮ್ಮನ್ನ ಆ ಥರ ನೋಡಬೇಡಿ ಸರ್, ನಾವು ಅಂಥವ್ರಲ್ಲ, ನಾನು ಬಡವನ ಹೊಟ್ಟೆಲ್ಲೇ ಹುಟ್ಟಿರ್ಬೋದು, ನಾವು ಆ ಥರ ಅಲ್ಲ ಅಂತ ಕೈ ಮುಗ್ಕೊಂಡು ಕೇಳ್ಕೊಂಡೆ. ಅಷ್ಟರಲ್ಲಿ ಯಾರೋ ಫೈಲ್ ಆಶಲ್ಲಿ ಫೈಲ್ ಇಟ್ಕೊಂಡು ಬರ್ತಾ ಇದ್ದೆ.
ತೋರ್ಸೋದೇನು ಬೇಡ, ಹಂಗೆ ಹೇಳಮ್ಮ ನೀನು. ತೋರ್ಸೋದೇನು
ಬರ್ಬೇಕಾದ್ರೆ ಯಾರೋ ಫೈಲ್ ಇಟ್ಕೊಂಡು ಬಂದರು. ಆಗ ನಾನು ಭಯ ಬಿದ್ದು ಕೂತ್ಕೊಂಡೆ. ಅಷ್ಟರಲ್ಲಿ ಒಂದು ಸ್ವಲ್ಪ ಟೈಮ್, ಆ ಟೈಮಲ್ಲೇ ನಮ್ಮ ಯಜಮಾನ್ರು ಬಂದರು. ನಂಗೆ ಸ್ವಲ್ಪ ಧೈರ್ಯ ಬಂತು. ಆಗ ಹೋಗಿ ಹೊರಗಡೆ ನಾನು ಕೂತ್ಕೊಂಡೆ. ಕೂತ್ಕೊಂಡಾಗ ಅವ್ರು ಯಾರಿಗೂ ಸಾರ್ ಬೇರೆ ಸಾರ್ಗೆಲ್ಲ ಕರೆದು ಏನೋ ಕಂಪ್ಲೇಂಟು ಆ ಅಮ್ಮಂತಾಗ ಬರ್ಸ್ಕೊಂಡು ಕೊರಟಗೆರೆ ಕಳಿಸ್ರಿ ಅಂತ ಹೇಳಿದ್ರು ಸರ್. ಕಳ್ಸಿದಾಗ ಅವರು ಏನೋ ಅವರು ಹೇಳ್ದಾಗ ಅವ್ರೇನೋ ಬರೆಯೋಕೆ ಹೇಳಿದ್ರು. ನನಗೆ ಕೈ ನಡುತ್ತೆ. ಅವರೇ ಬರ್ಕೊಂಡು ಕೊಟ್ಟರು. ಕೊರಟಗೆರೆಗೆ ಇದಕ್ಕೆ ತಗೊಂಡೋಗಿ ಕೊಡು, ನಾನು FIR ಮಾಡಿಸ್ತೀನಿ ಅಂತ ಹೇಳಿದ್ರು.
FIR ಆಯ್ತಾ?
ನಾನು ಎಲ್ಲಿ ಸರ್, ಇವ್ರು ಹೆಂಗೆ ಮಾಡಿದ್ರು ನಾನು ಎಲ್ಲಿಗೂ ಹೋಗ್ಬೇಕು ಸರ್.
ಈಗ ಆಯ್ತಮ್ಮ, ಈಗ SP
ಹುಷಾರು ತಪ್ಪೆ ನಾನು.
ನೀವು
ಆ ಟೆನ್ಷನ್ನು ಆ ಇದಕ್ಕೆ 3 ತಿಂಗಳು ಸರ್, ಆ ಒಂದು ಇದಕ್ಕೆ ನಾನು 3 ತಿಂಗಳು ಮ್ಯಾಕ್ ಎದ್ದಿಲ್ಲ ಸರ್.
ಅಲ್ಲ ಅಲ್ಲ, ನೀವು
ಹುಷಾರಿರ್ಲಿಲ್ಲ, ನಂಗೆ ಹೆಲ್ತ್ ಪ್ರಾಬ್ಲಮ್ ಆಯಿತು. ಹೋಗೋದೊಂದು ಕಡೆ ಭಯನೂ ಸರ್. ನಾನು ಇನ್ನೂ ಮ್ಯಾಲಕ್ಕೆ ಎದ್ದಿಲ್ಲ. ಬೇಕಾದ್ರೆ ನಾನು ಎಷ್ಟು ಆಸ್ಪತ್ರೆಗೆಲ್ಲ ನಾನು ಸೇರ್ಕೊಂಡಿದ್ದೆ ಸರ್.
ಇದೆಲ್ಲ ನವೆಂಬರ್ಲಾಗಿದೆ ಇದೆಲ್ಲ November, August.
August sir, ಆಗಸ್ಟಲ್ಲಿ sir ನನಗೆ ಈ ಥರ ನಡೆದಿದ್ದು ಆಗಸ್ಟ್ 13, 14 ಸರ್.
ಅಲ್ಲ, ಇವ್ರದ್ದು ಈಗ ಒಂದು ಲೇಡಿ
ಲಾಸ್ಟ್ ಟೈಮಲ್ಲಿ ಬರಬೇಕಾದ್ರೆ ನಮ್ಮ ಯಜಮಾನ್ರು,
ಮೇಡಮ್, ಈಗ ಲೇಡಿಗೆ ಅದಾಯ್ತು ಅಂದ್ಮೇಲೆ ನಿಮ್ಗೆ ಹೆಂಗ್ ಗೊತ್ತಾಯ್ತು ಈ ಥರ ರಾಮಚಂದ್ರಪ್ಪ ಇನ್ನೊಬ್ಬ ಲೇಡಿಗೆ ಮಾಡಿದ ಅಂತ ಹೇಗೆ ಗೊತ್ತಾಯ್ತು ನಿಮ್ಗೆ?
ಹೇಳಮ್ಮ, ಅವ್ರು ಹೇಳೋದಕ್ಕೆ ಮಾತಾಡಿ.
ಮತ್ತೆ ಹೇಗ್ ಬಂದು ಕಂಪ್ಲೇಂಟ್ ಮಾಡಿದ್ರಿ? ಮತ್ತೆ ಬರ್ಬೇಕು ಅಂತ ಹೆಂಗ್ ಧೈರ್ಯ ಬಂತು?
ನಾನೆಲ್ಲ ನಮ್ಮ ಬ್ರದರ್ ಹತ್ರ ಹೇಳ್ಕೊಂಡಿದ್ದೆ ಸರ್, ನನ್ಗೆ ಹುಷಾರಿರ್ಲಿಲ್ಲ.
ನಾನು
ಏನು ಹೊಸ ಹೊಸ ವರ್ಷದಲ್ಲಿ ಫೋನ್ ಮಾಡಿದಾಗ, ಎಲ್ಲಮ್ಮ ನೀನು ಫೋನೇ ಮಾಡಿಲ್ಲ ನೀನು, ಏನಾಯಿತು ಎತ್ತಾಯಿತು ಅಂತ ಹೇಳಲಿಲ್ಲ. ನನ್ನ ಬ್ರದರ್ಗೆಲ್ಲ ಹೇಳ್ಕೊಂಡೆ. ನೋಡು ಅವ್ರು ಅದು ಹೌದಾ ಇದೇ ಮನುಷ್ಯನ, ಅಯ್ಯೋ ಅವ್ನ್ದು ಏನೋ ಇದೆಲ್ಲ ಇದಾಗೈತೆ ಅಂತ ಹೇಳ್ಬಿಟ್ಟು ನಮ್ಮ ಬ್ರದರ್ ನನ್ನ ಜೊತೆ ನಿಂತು ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಆ ಧೈರ್ಯದ ಮೇಲೆ ನಾನು
ಮೇಡಮ್ ಒಂಚೂರು ಹಿಂಗೆ ಬನ್ನಿ, ಹಿಂಗೆ ಬನ್ನಿ, ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಫುಲ್ ಬನ್ನಿ, ಈ ಕಡೆ ಬನ್ನಿ, ಅದನ್ನ ಹೇಳಿ ಸರ್. ಲೋಗ ಡೌನ್ ಮಾಡ್ರಿ.
ಇವತ್ತು ಫೋನ್ ಮಾಡಿದರು ಸರ್, ಇವರು SP office
SP ಆಫೀಸಿಂದ.
okay.
ಸರಿಂದ ಖಾದರ್ ಸರ್ ಅನ್ನೋರು, SP sir ಅನ್ನೋರು ಯಾರೋ ಮಾಡಿದರು ಫೋನು. ನಾನು ಒಂದು ಶನಿವಾರ ಮಾಡಿದರು ಸರ್ ಫೋನು. ನಾನು ನಮ್ಮ ಬ್ರದರ್ ಲಾಯರ್ ಸರ್ ಕರ್ಕೊಂಡು ಹೋಗೋಣ, ನನಗೆ ಯಾವುದೇ ಧೈರ್ಯ ಬರಲಿಲ್ಲ ಸರ್ ಒಬ್ಬಳೇ ಹೊರಡೋದಕ್ಕೆ. ನಮ್ಮ ಬ್ರದರ್ ಹತ್ರ ಲಾಯರ್ ಸರ್ ಹತ್ರ ಮಾತಾಡ್ಕೊಂಡು ಇವತ್ತು ಬಂದೆ ಸರ್.
ಆಯ್ತು, ಏನಾಯ್ತು SP ಏನಂದ್ರೆ ಇಲ್ಲಿ ಬಂದ್ಮೇಲೆ ಏನು ಹೇಳಿದ್ರಮ್ಮ SP ಅವರು?
ಈಗೇನ್ ಹೇಳಿದ್ರು SP ಅವರು?
ಇವರು ಏನು ಹೇಳಿದ್ರು?
ಅದೇ Madhugiri ಹೋಗಿ FIR ಮಾಡಿಸಿ ಅಂತ ಹೇಳಿದ್ರು.
ಅದೇ ಇವಾಗ ಮಧುಗಿರಿಗೆ ಹೋಗಿ FIR ಮಾಡಿಸಿ ಅಂತೇಳಿ.
ಅವತ್ತು ಫೋನ್ ಮಾಡಿದಾಗ ಹೇಳಿದ್ರು ಸರ್, ಬನ್ನಿ ಅಂತ ಅವರೇ ಕರೆದು ಇದ್ರು.
ಈಗ ಮಹಿಳೆ ಏನು ದೂರು ಕೊಡಬೇಕು ಅಂತ ಹೇಳಿ, ಅಂದರೆ ಆಗಸ್ಟಲ್ಲಿ 13, 14ನೇ ತಾರೀಕು ನಡೆದಿರ್ತಕ್ಕಂಥ ಘಟನೆ ಇದು. ಇದರಲ್ಲಿ ಆಕೆ ಅಲ್ಲಿಂದ ಘಟನೆ ಆದ ನಂತರ ಆಕೆ ತುಂಬ ಹೆಲ್ತ್ ಅಪ್ಸೆಟ್ ಆಗಿ ಟ್ರೀಟ್ಮೆಂಟಲ್ಲಿರ್ತಾರೆ. ಟ್ರೀಟ್ಮೆಂಟಲ್ಲಿದ್ದು ಸುಮಾರು 3-4 ತಿಂಗಳು. ಆ ಫೋಟೋಗಳನ್ನ ನನಗೆ ತೋರಿಸಿದ್ರೆ ನೋಡಿದಾಗ ಆಕೆ ಬದುಕಿರೋದೇ ಹೆಚ್ಚು ಅನ್ನೋ ಮಟ್ಟಕ್ಕೆ. ಯಾಕೆಂದರೆ ಮೆಂಟಲಿ ಡಿಸಾರ್ಡರ್ ಆದಂಗೆ ಆಕೆ ತುಂಬ ನರ್ವಸ್ ಆಗ್ತಾರೆ. ನರ್ವಸ್ ಆದಮೇಲೆ ಬಂದು ತಡವಾಗಿ ಇವರಿಗೆ DYSP ಅವ್ರದ್ದು ಮತ್ತೆ ಒಂದು ಕೇಸು ತಮ್ಮ ಮಾಧ್ಯಮಗಳಲ್ಲಿ ಪ್ರಸಾರ ಆದಾಗ ನಮ್ಮ ಅವರ ಸಂಬಂಧಿಗೆ ಇವರೇನೇ ನನಗೆ ಈ ಥರ ಮಾಡಿದ್ದು ಅಂತ ಹೇಳಿ ಅವ್ರ ಕೈನಲ್ಲಿ ಹೇಳಿದಾಗ ಆನಂತರ ನಾವು ಈ ಒಬ್ಬ DYSPನ ಈ ರೀತಿ ಮಾಡಿದಾಗ ನೆಕ್ಸ್ಟು ಯಾರಿಗೆ ಕಂಪ್ಲೇಂಟ್ ಕೊಡಬೇಕು, ನಾವು ಯಾರಿಗೂ ಕೊಟ್ಟು ಪ್ರಯೋಜನ ಇಲ್ಲ ಅನ್ನೋ ಭಾವನೆಯಲ್ಲಿ ಆಯಮ್ಮ ಡಿಪ್ರೆಷನ್ಗೆ ಹೋಗ್ತಾರೆ. ಅನಂತರ ಇವಾಗ SP ಅವ್ರಿಗೂ ನಾವು ಅಪ್ರೋಚ್ ಮಾಡಬೇಕಾಗತ್ತೆ ಅಂತ ಹೇಳಿ ನಾವೆಲ್ಲ ಧೈರ್ಯ ಹೇಳಿದ ಮೇಲೆ ಆಕೆ ಬಂದು ಇವತ್ತು ದೂರನ್ನು SP ಅವರಿಗೆ ಮನವಿ ಕೊಟ್ಟಿದ್ದೀವಿ. SP ಅವರು ನಮಗೆ ಒಳ್ಳೆ ರೀತಿಯಲ್ಲಿ ಸಹಕರಿಸಿದ್ದಾರೆ. ನೀವು ಈ ಥರದ್ದೆಲ್ಲ ಆಗಬಾರ್ದು, ಇದನ್ನೇನಿದ್ರು ನಾವು ಕಾನೂನು ಪ್ರಕಾರ ಏನಿದೆ ಅದನ್ನು ಪ್ರೊಸೀಡ್ ಮಾಡೋಣ, ನೀವು ಅಡಿಷನಲ್ ಹೆಚ್ಚುವರಿ SP ಅವರಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ ನಮ್ಗೆ ಹೇಳಿದ್ದಾರೆ. ನಾವು ಇವಾಗ ದೂರನ್ನು ಕೊಡ್ತಿದ್ದೀವಿ, ಕಾನೂನು ಪ್ರಕಾರ ಏನಿದೆ ಆ ಕ್ರಮ ತಗೊಳ್ಳೋಣ ಅಂತೇಳಿ ಹೇಳಿದ್ದಾರೆ. ಇದು ಒಂದು ಪೊಲೀಸ್ ಇಲಾಖೆಯಲ್ಲಿ ಇದು ಒಂದು ಕಪ್ಪು ಚುಕ್ಕಿ. ಈ ಥರದವ್ರನ್ನ ಪೊಲೀಸ್ ಇಲಾಖೆಯಿಂದ ಎಷ್ಟು ಸಾಧ್ಯತೆ ಇದೆ ಅಷ್ಟು ಬೇಗ, ಅಂದರೆ ಈ ಕೆಲವು ಟೈಮಲ್ಲಿ ಅಯೋಗ್ಯರಿಗೆ ಅಧಿಕಾರ ಸಿಕ್ಕಿದಾಗ ಈ ರೀತಿಯಲ್ಲಿ ಆಗುತ್ತೆ. ಸೊ ಹೆಣ್ಮಕ್ಳನ್ನು ರಕ್ಷಣೆ ಮಾಡಬೇಕಾಗಿರೋಂಥ ಜನಗಳು ಈ ಥರ ನಡ್ಕೊಂಡಿದ್ದಾಗ ಅದು ಭಾಳ ಇನ್ಹ್ಯೂಮನ್ನು, ಕಾನೂನಿಗೆ ಮತ್ತು ಸಾಮಾಜಿಕವಾಗಿ ಜನಗಳಿಗೆ ಇದೆಲ್ಲ ಒಂಥರ ಭರವಸೆನೇ ಹೊರಟೋಗುತ್ತೆ ಲಾ ಆ್ಯಂಡ್ ಆರ್ಡರ್ ಬಗ್ಗೆ. ಮತ್ತು ನಾವುಗಳೆಲ್ಲರೂ ಅವ್ರನ್ನ ರಕ್ಷಣೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಈ ಥರ ಮಾಡಿದಾಗ ಇದೊಂದು ಹೇಯ ಕೃತ್ಯ. ಹಂಗಾಗಿ ಅಂದರೆ ಇದಕ್ಕಿಂತ ಎಷ್ಟೋ ಕೇಸ್ಗಳು ಆಗಿದೆ, ಬಟ್ ಅದು ಇದು ಎರಡು ಬೆಳಕಿಗೆ ಬಂದಿದೆ ಅಂತ ಬೇರೆಯವ್ರು ಹೇಳೋದು, ಬಟ್ ವಿತೌಟ್ ಎವಿಡೆನ್ಸು ನಾವೂ ಕೂಡ ಏನು ಹೇಳೋದು ಬೇಡ.
ಇನ್ನು ಬಹಳಷ್ಟು ಜನ ಸಂತ್ರಸ್ತರಿದ್ದಾರೆ ಅಂತೀರ,
ಓಕೆ ಸರ್, ನೀವು
ಇದ್ದಾರೆ ಅಂತ ನಮಗೆ ಓರಲ್ ಆಗಿ ಹೇಳ್ತಾರೆ, ಬಟ್ ಅದನ್ನು ನಾವು ಹೇಗೆ ಅದು ಹೌದು.
ಮುಂದೆ ಬಂದಿಲ್ಲ ಕಡಿಮೆ.
ಈಗ ಮುಂದೆ ನೋಡಿ, ಇವರನ್ನೇ ಬಂದಿರೋದು ಆಗಸ್ಟಲ್ಲಿ ಆಗಿರ್ತಕ್ಕಂಥ ವಿಚಾರಕ್ಕೆ ಈಗ ಬಂದಿದ್ದಾರೆ. ಅದು ಯಾಕೆಂದ್ರೆ ಧೈರ್ಯ ಬೇಕಲ್ಲ, ಒಂದು ಪೊಲೀಸ್ ಇಲಾಖೆ ವಿರುದ್ಧವಾಗಿ ನಿಂತ್ಕೋಬೇಕು ಅಂತ ಹೇಳಿದ್ರೆ ಕೆಲವರು ನಾವುಗಳನ್ನೇ ಹೆದರುತ್ತಾರೆ ನಮ್ಮ ಇವರನ್ನೇ. ಬಟ್ ಇನ್ನು ಇವರು ಒಬ್ಬ ಮಹಿಳೆಯಾಗಿ ಅವ್ರಿಗೆ ಯಾವುದು ಸಪೋರ್ಟ್ ಇಲ್ಲ ಅಂತ ಅಂದಾಗ ಅದು ಸಹಜ. ನಾವು ಆಯಿತು, ನಾವು ಜೊತೆಯಲ್ಲಿ ಇದ್ದೀವಿ ಅಂತ ಅಂದಿದ್ದಕ್ಕೆ.
ನೀವು ವಕೀಲರ ಸರ್ ಅವರು?
ಹೌದೌದು, ನಾವು ವಕೀಲರು.
ನಿಮ್ಮ ಹೆಸರು ಸರ್?
ಏನ್ ಹೆಸರು ಸರ್?
ನಾನು ಶಿವಕುಮಾರ್ ಅಂತ, ಕುಣಿಗಲ್ ಶಿವಕುಮಾರ್ ಅಂತ, ಬೆಂಗಳೂರಿನಲ್ಲಿ ಪ್ರಾಕ್ಟೀಸು. ಸೊ ಆನಂತರ ಅವರ ಸಂಬಂಧಿಕರೆಲ್ಲ ನನಗೆ ಆತ್ಮೀಯ ಸ್ನೇಹಿತರುಗಳಾಗಿರೋದ್ರಿಂದ ಆಯಿತು, ನಾವು ಜೊತೆಯಲ್ಲಿ ಇರ್ತೀವಿ, ಕಾನೂನು ಪ್ರಕಾರ ಏನಿದೆ ಅದು ಹೋರಾಟ ಮಾಡೋಣ ಅಂತ ಹೇಳಿ ಹೇಳಿರೋದ್ರಿಂದ ಇವತ್ತು ಬಂದು SP ಅವ್ರನ್ನ ಭೇಟಿ ಮಾಡಿದ್ವಿ.
ದೂರ್ ಕೊಡ್ತಾ
ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದಾರೆ.
ಇದ್ದೀರಾ?
ದೂರು ಕೊಟ್ಟಿದ್ದೀರಿ.
ಹೌದು ಹೌದೌದು.
ದೂರ್ ಕೊಡ್ತಾ ಇದ್ದೀರಾ ಸರ್?
ಮೈ ಮೇಲೆ ಕಾಕಿ ಇದೆ, ನನಗೊಂದಷ್ಟು ಪವರ್ ಇದೆ ಅಂತ ಕಂಡ ಕಂಡ ಕಡೆ ಪಂಪ್ ಹೊಡೆಯಕ್ ಹೋದ್ರೆ ಪಂಪ್ ತಾನೇ ಎಷ್ಟು ಅಂತ ತಡೆದುಕೊಳ್ಳುತ್ತೆ ಅಲ್ವಾ? ಇದೀಗ ಜೈಲಲ್ಲೇ ಹೊಡ್ಕೊಂಡು ಕೂರ್ಬೇಕಷ್ಟೇ. ಇಷ್ಟು ವರ್ಷಗಳು ಸಲ್ಲಿಸಿದ ಸರ್ಕಾರಿ ಸೇವೆ ನೀರಲ್ಲಿ ಹೋಮ ಮಾಡದಂತಾಗಿದೆ. ಇಲಾಖೆಗೂ ಕೂಡ ಇದೊಂದು ಕಪ್ಪು ಮಸಿ ಬಳಿಯುವ ಕೆಲಸವಷ್ಟೇ. ಅಯ್ಯಯ್ಯಯ್ಯೋ, ರಾಮ್ ರಾಮ್ ರಾಮ ಹೋಗತ್ತ, ಇವಕ್ಕೆಲ್ಲ ಅದೇನಾಗಿದೆಯೋ ಏನೋ. Bureau report, Belagere news.